ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ರಾಣಾ ಈಶ್ವರ್ ಅವ್ರ ಫೋಟೋ ತೊಗೊಂಡು ಒಂದು ಬೋರ್ಡಿಗೆ ಅಂಟಿಸ್ಬಿಟ್ಟು, ಇವತ್ತು ಲಾಯರ್ ಬಂದು ವಿಲ್ ಓದ್ತಾನೆ. ಈ ಈಶ್ವರ್ ಚಂದ್ರನ ಹೆಸರಿಗೆ ನಮ್ಮಪ್ಪ ಏನು ಬರೆದಿರ್ಬೋದು? ಇವನೊಂಥರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಹಬ್ಬಬ್ಬ ಅಂದರೆ ಒಂದು ಮನೆನೋ ಅಥವಾ ಒಂದಿಷ್ಟು ಹಣನೋ ಕೊಟ್ಟಿರ್ತಾನೆ ಅಷ್ಟೇ. ಇವನು ನನಗೆ ಕಾಂಪಿಟೇಷನ್ ಅಲ್ಲ. ಮತ್ತೆ ಕನಕಾಂಬರಿ ಫೋಟೋ ತಗೊಂಡು ಅಂಟಿಸ್ತಾನೆ. ಇವರು ಕನಕಾಂಬರಿ ಚಿಕ್ಕಮ್ಮ, ನನಗೆ ಅಮ್ಮನ ಸಮಾನ, ಅಂದರೆ ಮಾಮ್. ನನ್ನನ್ನು ಹೆತ್ತ ಮಗನ ಥರ ಸಾಕ್ದೋರು ಇವರು. ಇವರಿಗೆ ಏನು ಕೊಟ್ಟರು ಕಡಿಮೆನೇ. ಇವರು ನನ್ನ ಕಾಂಪಿಟೇಷನ್ನೇ ಅಲ್ಲ. ದೇವಿ ಫೋಟೋ ತೊಗೊಂಡು ಅಂಟಿಸ್ತಾ ಇರ್ಬೇಕಾದ್ರೆ ಕಪಿಲ್ ಬರ್ತಾನೆ. ಏನಣ್ಣ, ಏನು ಮಾಡ್ತಾ ಇದ್ದೀಯಾ? ಬೆಳ್ ಬೆಳಗ್ಗೆ ಯಾರಿಗೋ ಸ್ಕೆಚ್ ಹಾಕ್ತಾ ಇದ್ದೀಯಾ? ರಾಣಾ ಹೇಳ್ತಾನೆ, ನಮ್ಮಪ್ಪ ಯಾರ್ಯಾರಿಗೆ ಏನೇನು ಪ್ರಾಪರ್ಟಿ ಬರ್ದಿರ್ಬೋದು ಅಂತ ಗೆಸ್ ಮಾಡ್ತಾ ಇದ್ದೀನಿ. ದೇವಿ ಫೋಟೋನ ಅಂಟಿಸ್ಬಿಟ್ಟು, ಇವಳು ನನ್ನ ತಂಗಿ ದೇವಿ, ಮದುವೆ ಆದಮೇಲೆ ಬೇರೆಯವ್ರ ಮನೆಗೆ ಸೊಸೆ ಆಗಿ ಹೋಗೋಳು. ಅರ್ಶಿನ ಕುಂಕುಮಕ್ಕೋಸ್ಕರ ನಮ್ಮಪ್ಪ ಏನಾದರೂ ಬರ್ದಿರ್ಬೋದು, ಅಷ್ಟು ಬಿಟ್ಟರೆ ಇವಳು ನನ್ನ ಕಾಂಪಿಟೇಷನ್ ಅಲ್ಲ. ಕಪಿಲ್ ಹೇಳ್ತಾನೆ, ಅಣ್ಣ ನನಗೆ ಒಂದು ಡೌಟು. ರಾಣ ಏನು ಅಂತ ಕೇಳಿದಾಗ ಕಪಿಲ್ ಹೇಳ್ತಾನೆ, ದೊಡ್ಡಪ್ಪನಿಗೆ ಸಂಜೀವ ಅಂದರೆ ಪ್ರಾಣ. ಬೈ ಚಾನ್ಸ್ ಎಲ್ಲ ಆಸ್ತಿನೂ ಸಂಜೀವನ ಹೆಸ್ರಿಗೆ ಬರ್ದಿದ್ದಿದ್ರೆ? ಇಲ್ಲಿ ಜೀವ, ಬಾಲ, rachana ತೋರಿಸ್ತಾರೆ. rachana ಹೇಳ್ತಾಳೆ, ಇನ್ನೂ ಸ್ವಲ್ಪ ಹೊತ್ತಿಗೆ ಭರಣ ಅಂಕಲ್ ಬಂದು ಮಾವನವರ ವಿಲ್ ಓದ್ತಾರೆ. ಆಗ ಬಾಲ ಹೇಳ್ತಾನೆ, ಹಸ್ತಿರೋ ತೋಳದ ಥರ ಮನೆಯವರೆಲ್ಲ ಆಸ್ತಿಗೋಸ್ಕರ ಕಾಯ್ತಾ ಇದ್ದಾರೆ. Will open ಆಗಿದ ತಕ್ಷಣ ಯಾರ್ಯಾರ ರಿಯಾಕ್ಷನ್ ಹೇಗಿರುತ್ತೋ, ಯಾರ್ಯಾರು ಯಾರ್ಯಾರ ಮೇಲೆ ಜಗಳ ಮಾಡ್ತಾರೋ, ಈ ಮನೆಯಂತೂ ರಣರಂಗ ಆಗೋಗುತ್ತೆ ಇವತ್ತು. rachana ಜೀವ ಕೇಳ್ತಾಳೆ, ಜೀವ ಇಷ್ಟೊಂದು ಕಾಮಾಗಿ ನಿಂತಿದ್ದೀರಾ, ವಿಲ್ ಬಗ್ಗೆ ನಿಮಗೆ ಯಾವ ಎಕ್ಸೈಟ್ಮೆಂಟು ಇಲ್ವಾ? ಜೀವ ಹೇಳ್ತಾನೆ, ಆಸೆ ಇದ್ದವನಿಗೆ ಎಕ್ಸೈಟ್ಮೆಂಟ್ ಇರುತ್ತೆ, ನನಗೆ ಯಾಕಿರುತ್ತೆ? rachana ಕೇಳ್ತಾಳೆ, ನಿಮಗೆ ಅಪ್ಪನ ಆಸ್ತಿಲಿ ಏನು ಬೇಡವಾ? ಜೀವ ಹೇಳ್ತಾನೆ, ನಾವಿಲ್ಲಿ ಅದಕ್ಕೋಸ್ಕರ ಬಂದ್ವಾ? ಬಾಲ ಇಲ್ಲ ಆದ್ರೂ ಅಂತ ಹೇಳಿದಾಗ ಜೀವ ಹೇಳ್ತಾನೆ, ಆದ್ರೂ ಏನಪ್ಪ? ಬಾಲ ಹೇಳ್ತಾನೆ, ಆದ್ರೂ ಮುಂದೆ ಕೃಷ್ಣನ ಭವಿಷ್ಯಕ್ಕೋಸ್ಕರ ಬೇಕಾಗುತ್ತೆ ಅಲ್ವಾ? ಜೀವ ಬಾಲನಿಗೆ ಹೇಳ್ತಾನೆ, ಮಗಳ ಭವಿಷ್ಯವನ್ನು ಕಟ್ಟೋ ಕೆಪಾಸಿಟಿನೂ ಇಲ್ವಾ ಈ ಅಪ್ಪನಿಗೆ? ಬಾಲ ಹೇಳ್ತಾನೆ, ಅಯ್ಯೋ ಇವನಿಗೆ ಹೆಂಗೆ ಹೇಳಿ ಅರ್ಥ ಮಾಡ್ಸೋದಂತ ಗೊತ್ತಾಗ್ತಾ ಇಲ್ಲ. rachana ಹೇಳ್ತಾಳೆ, ಜೀವ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ಒಳ್ಳೇದೇನೋ. ಆಗ ಜೀವ ಹೇಳ್ತಾನೆ, ಮತ್ತೆ ನೀವು ಮನೆ ಬಿಟ್ಟು ಬರಬೇಕಾದ್ರೆ ಪ್ರಾಕ್ಟಿಕಲ್ ಆಗಿ ಯಾಕೆ ಯೋಚನೆ ಮಾಡಲಿಲ್ಲ? ಎಲ್ಲವನ್ನು ಬಿಟ್ಟು ಯಾಕೆ ಬಂದ್ರಿ? rachana, ಹಣ ಸುತ್ತ ಸುತ್ತ ಸಂಬಂಧಗಳು ನಮಗ್ ಬೇಡ. ಬಾಲ ಕೇಳ್ತಾನೆ, ನಿಮ್ಮಪ್ಪ ನಿನಗೇನಾದರೂ ಆಸ್ತಿ ಬರ್ದಿದ್ದಿದ್ರೆ? ಜೀವ ಹೇಳ್ತಾನೆ, ಅಂತೇನಾದರೂ ಇಲ್ಲ, ಅವರು ಇಡೀ ಆಸ್ತಿನ ನನ್ನ ಹೆಸರಿಗೆ ಬರ್ದಿರ್ತಾರೆ. ನಮ್ಮಪ್ಪ ನಂಬಿದ ಮಗ, ಅವರಿಗೆ ನೆಚ್ಚಿನ ಮಗ ನಾನು, ಆದರೆ ನನಗೆ ಆಸ್ತಿ ಬೇಡ.
ಇಲ್ಲಿ ಕಪಿಲ್ ಹತ್ರ ರಾಣಾ ಹೇಳ್ತಾನೆ, ಈ ಆಸ್ತಿಗೆಲ್ಲ ನಾನೇ ಓನರು, ನಾನೇ ವಾರಸ್ದಾರ. ಕಪಿಲ್ ಹೇಳ್ತಾನೆ, ದೊಡ್ಡಪ್ಪ ಆಸ್ತಿನೆಲ್ಲ ಸಂಜೀವನ ಹೆಸರಿಗೆ ಬರೆದಿದ್ರೆ. ರಾಣ ನಗ್ತಾ ಇರ್ತಾನೆ. ಅದನ್ನು ನೋಡಿದ ಕಪಿಲ್, ಹಾಂ ಇವಾಗ ಅರ್ಥ ಆಯಿತು, ದೊಡ್ಡಪ್ಪ ಸಂಜೀವನ ಹೆಸರಿಗೆ ಆಸ್ತಿನೆಲ್ಲ ಬರೆದಿದ್ದಿದ್ರೆ ನಾವು ಅವನ್ನ ಮರ್ಡರ್ ಮಾಡ್ತೀವಿ. ರಾಣ ಹೇಳ್ತಾನೆ, ಈ ರಾಣ ನಿನಗೆ ರೋಡ್ ಸೈಡಲ್ಲಿ ಹೋಗೋ ಸ್ಟ್ರೀಟ್ ರೌಡಿ ಥರ ಕಾಣಿಸ್ತಾ ಇದ್ದೀನೇನೋ? ಡಾನ್ ಕಾಣೋ ನಾನು. ಒಂದೇ ಒಂದು ಬುಲೆಟ್ ಫೈರ್ ಮಾಡಿದೆ ಎಲ್ಲ ಆಸ್ತಿನೂ ನನ್ನ ಕಾಲತ್ರ ಬರೋ ಥರ ಮಾಡ್ತೀನಿ ಕಣೋ. ಕಪಿಲ್ ಕೇಳ್ತಾನೆ, ಅದೇ ಗಣ? ಆಗ ರಾಣ ಹೇಳ್ತಾನೆ, ನಮ್ಮಪ್ಪ ತುಂಬ ಇಷ್ಟಪಡೋದು ಯಾರನ್ನ? ಕಪಿಲ್ ಹೇಳ್ತಾನೆ, ಇನ್ಯಾರನ್ನ, ಆ ಸಂಜೀವನ್ನ. ರಾಣ ಹೇಳ್ತಾನೆ, ಅಲ್ಲ, ನಮ್ಮಮ್ಮ ಪದ್ಮಜ. ನಮ್ಮಮ್ಮ ಅಂದರೆ ನಮ್ಮಪ್ಪನಿಗೆ ಪ್ರಾಣ. ಯಾಕೆ ಹೇಳು, ಊಟಕ್ಕೆ ಗತಿ ಇಲ್ಲದೆ ಇದ್ದಾಗ ಒಬ್ಬ ಜಗದೀಶ್ ಚಂದ್ರನ ಪ್ರೀತಿಸಿ ಮನೆಗೆ ಅಳಿಯನ್ನಾಗಿ ಮಾಡಿಕೊಂಡು ಒಂದು ಸ್ಟೇಟಸ್ ಕೊಡಿಸ್ದೋರು ನಮ್ಮಮ್ಮ. ಅಫ್ಕೋರ್ಸ್ ಆಮೇಲೆ ನಮ್ಮಪ್ಪ ಕಷ್ಟಪಟ್ಟು ಬಿಸ್ನೆಸ್ನ ಡೆವಲಪ್ ಮಾಡ್ದ. ಆದರೆ ಅದಕ್ಕೆ ಬಂಡವಾಳ ಹಾಕ್ದೋರು ಯಾರು? ನಮ್ಮಮ್ಮ ಪದ್ಮಜ. ನೈಂಟಿ ಪರ್ಸೆಂಟ್ ಆಸ್ತಿನ ನಮ್ಮಪ್ಪ ಪದ್ಮಜ ಹೆಸರಿಗೆ ಬರೆದಿರ್ತಾನೆ. ಆಗ ಕಪಿಲ್ ಹೇಳ್ತಾನೆ, ದೊಡ್ಡಮ್ಮನ ಹೆಸ್ರಿಗೆ ಬರೆಯೋದು ಒಂದೇ, ನಿನ್ನ ಹೆಸರಲ್ಲಿ ಬರೆಯೋದು ಒಂದೇ. ರಾಣ ಹೇಳ್ತಾನೆ, ಈಗ ಈಗ ಕ್ಯಾಚ್ ಮಾಡಿದೆ ನೋಡು, ನಮ್ಮಮ್ಮನ ಹೆಸರಿಂದ ನನ್ನ ಹೆಸರಿಗೆ ಆಸ್ತಿನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದಕ್ಕೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ಸಾಕು. ಕಪ್ಪು ನಮ್ಮದೇ, ಸಾಮ್ರಾಜ್ಯನೂ ನಮ್ಮದೇ. ಸಾಯಂಕಾಲ ಗ್ರ್ಯಾಂಡ್ ಪಾರ್ಟಿನ ಅರೇಂಜ್ ಮಾಡು ಕಪ್ಪು, ಮಜಾ ಉಡಾಯಿಸೋಣ. ಇಲ್ಲಿ ಬಾಲ ಜೀವ ಅಂತ ಹೇಳಿದಾಗ ಜೀವ ಹೇಳ್ತಾನೆ, ನನಗೆ ಈ ಮನೆ ಆಡಳಿತನ, ಗೋಲ್ಡ್ ಶೋರೋ ಶೋರೂಮ್ಗಳು, ರಿಯಲ್ ಎಸ್ಟೇಟು, ಇಂಟರ್ನಲ್ ಪಾಲಿಟಿಕ್ಸು ಇದು ಯಾವುದು ಬೇಡ ಕಣೋ. ನನ್ನ ಕುಟುಂಬನ ಕಾಪಾಡೋದಿಕ್ಕೆ ಅಂತಲೇ ನನ್ನದು ಅಂತ ಒಂದು ಫುಡ್ ಟ್ರಕ್ ಇದೆ. ನಾನು ಹ್ಯಾಪಿಯಾಗಿ ಅದರಲ್ಲಿ ಬರೋ ಸಂಪಾದನೆಯಲ್ಲಿ ನನ್ನ ಮಗಳ ಫ್ಯೂಚರ್ನ ಪ್ಲ್ಯಾನ್ ಮಾಡ್ತೀನಿ. ಹಾಗಾಗಿ ಅಪ್ಪ ನನ್ನ ಹೆಸ್ರಿಗೆ ಏನೇ ಬರೆದಿದ್ರು ಅದೆಲ್ಲವನ್ನು ನಾನು ರಾಣನ್ಗೆ ಒಪ್ಪಿಸ್ಬಿಡ್ತೀನಿ. rachana ಕೇಳ್ತಾಳೆ, ಒಪ್ಪಿಸ್ಬಿಟ್ಟು ಆಮೇಲೆ? ಜೀವ ಹೇಳ್ತಾನೆ, ಆಮೇಲೇನು, ನಾವು ಈ ಮನೆಗೆ ಬಂದಿದ್ದೆ ಅಮ್ಮನ್ನ ಕಾಪಾಡೋದಿಕ್ಕೆ ಅಲ್ವಾ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದಿಕ್ಕೆ, ಮುಂಚೆ ಥರ ಮಾಡೋದಿಕ್ಕೆ ಅಂತ ಹೇಳಿದಾಗ rachana ಹೇಳ್ತಾಳೆ, ಅದಕ್ಕೆ ನಾವು ಈ ಮನೇಲಿ ಇರಬೇಕಲ್ವಾ, ಆಸ್ತಿನ ನೀವು ಬ ಬರ್ಕೊಟ್ಟು ಮರುಕ್ಷಣನೇ ನಮ್ಮನ್ನು ಈ ಮನೆಯಿಂದ ಓಡಿಸ್ಬಿಟ್ರೆ ಏನು ಮಾಡ್ತೀರಾ? ಒಂದು ಕಾಲದಲ್ಲಿ ನೀನು ಮನೇಲಿ ಇರಬಾರ್ದಂತ ಹೊರಗಿಟ್ಟವರು ಅಮ್ಮನ ಹತ್ರಕ್ಕೆ ಬಿಡ್ತಾನೇನೋ ನಿನ್ನನ್ನು ಅಂತ ಬಾಲ ಹೇಳ್ತಾನೆ. ಆಗ rachana ಹೇಳ್ತಾಳೆ, ಯುದ್ಧ ಗೆಲ್ಲಬೇಕು ಅಂದರೆ ಮೊದಲು ನಾವು ರಣರಂಗದಲ್ಲಿ ಇರಬೇಕು ಅನ್ನೋದು ಇಂಪಾರ್ಟೆಂಟು ಜೀವ. ಹೊರಗೆಲ್ಲೋ ಇದ್ದು ಗೆಲ್ಲೋದಕ್ಕಾಗಲ್ಲ. ಮೊದಲು ಅತ್ತೆನ ಆ ಕತ್ಲೆ ಕೋಣೆಯಿಂದ ಹೊರಗೆ ತರಬೇಕು, ಅವ್ರನ್ನ ನಾರ್ಮಲ್ ಮಾಡಬೇಕು, ಕೊನೆವರೆಗೂ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಅದಾಗಬೇಕಂದ್ರೆ ನೀವು ಆಸ್ತಿಯನ್ನು ಒಪ್ಕೊಳ್ಳೇಬೇಕು. ಅದು ಈ ಮನೇಲಿರೋ ಅಧಿಕಾರನ ಕೊಡುತ್ತೆ. ಬಾಲ ಹೇಳ್ತಾನೆ, ಅದೇನೋ ಅವಾಗವಾಗ ಹೇಳ್ತಾ ಇರ್ತೀಯಲ್ಲಪ್ಪ, ಸಿಸ್ಟಮ್ನ ಸರಿ ಮಾಡಬೇಕು ಅಂತ ಅಂದರೆ ನಾವು ಸಿಸ್ಟಮ್ ಒಳಗಡೆ ಇರಬೇಕು ಅಂತ.
ಈಗ ನೀನು ಸಿಸ್ಟಮ್ನೇ ಬಿಟ್ಟು ಹೋಗ್ತಾ ಇದೀಯಾ? rachana ಜೀವ ಕೇಳ್ತಾಳೆ, ನೀವು ಫುಡ್ ಟ್ರಕ್ನ ನೋಡಿಕೊಂಡು ನಮ್ಮ ಭವಿಷ್ಯನ ಕಟ್ಟೋದಾಗಿದ್ರೆ ನಾವು ಇಲ್ಲಿಗೆ ಯಾಕ್ರಿ ಬರಬೇಕಾಗಿತ್ತು? ಆರಾಮಾಗಿ ನಮ್ಮ ಮನೆಯಲ್ಲೇ ಇರ್ಬೋದಾಗಿತ್ತಲ್ವಾ? ಆಗ ಬಾಲ ಹೇಳ್ತಾನೆ, ನೀನು ಬಂದಿರೋದು ನಿಮ್ಮ ತಂದೆ ಆಸೆನ ನೆರವೇರಿಸೋದಕ್ಕೆ, ಅದು ನೆನಪಿರಲಿ. ಜೀವ ಹೇಳ್ತಾನೆ, ಬಾಲ ನಮ್ಮ ತಮ್ಮ ರಾಣ ನೀವು ಅಂದ್ಕೊಂಡಂಗೆ ಇಲ್ಲ, ಅವನಿಗೆ ನನ್ನಿಂದ ಅನ್ಯಾಯ ಆಗಿದೆ, ಅದಕ್ಕೆ ಸ್ವಲ್ಪ ರಫ್ ಆ್ಯಂಡ್ ಟಫಾಗಿ ನಡ್ಕೊತಾ ಇದ್ದಾನಷ್ಟೇ. ನಮ್ಮನ್ನು ಮನೆ ಬಿಟ್ಟು ಓಡಿಸುವಷ್ಟು ಕಟುಕ ಅಲ್ಲ ಅವನು. ಅಪ್ಪ ಕಟ್ಟಿದ ಸಾಮ್ರಾಜ್ಯ ಏನಿದೆಯೋ ಅದನ್ನು ಅವನೇ ನೋಡ್ಕೊಳ್ಳಿ, ನಾನು ಅವನಿಗೆ ಅಡ್ಗೋಡೆಯಾಗಿ ಇರಲ್ಲ, ನನ್ನ ಪಾಲನ್ನು ನಾನು ಅವನಿಗೆ ಬಿಟ್ಕೊಡ್ತೀನಿ. rachana ಸಿಟ್ಟಿನಿಂದ ಬಿಟ್ಕೊಡಬಾರ್ದು, ನನ್ನ ಮೇಲೆ ಆಣೆ ಅಂತ ಆಣೆ ಮಾಡಿಸ್ಕೊತಾಳೆ. ದೇವ್ರ ಹತ್ರ ಕನಕಾಂಬರಿ ಬಂದು, ಇಷ್ಟು ವರ್ಷ ನನಗೆ ನೀನು ಅನ್ಯಾಯ ಮಾಡಿರೋದಕ್ಕೆ ಇವತ್ತು ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ಉಳಿಸ್ಕೊಂಡು ನೀನು ನಿಜಕ್ಕೂ ದೇವರೇ ಅಂತ ಪ್ರೂವ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆ ಲಾಯರ್ ಭರಣ ಬಂದು ಜಗದೀಶ ಬರ್ದಿರೋ ವಿಲ್ನ ಓಪನ್ ಮಾಡ್ತಾನೆ, ಓದ್ತಾನೆ. ಆ ವಿಲ್ಲಲ್ಲಿ ಅರ್ಧ ಆಸ್ತಿ ನನ್ನ ಹೆಸರಲ್ಲಿರಬೇಕು, ಇಲ್ಲ ಅಂದರೆ ನನ್ನನ್ನು ಕಂಡ್ರೆ ಆ ಜಗದೀಶ್ ಚಂದ್ರನಿಗೆ ಅಷ್ಟಕ್ಕಷ್ಟೇ. ಅದೇ ನನ್ನ ಮಗಳು ದೇವಿ ಅಂದರೆ ಬಹಳ ಪ್ರೀತಿ, ಹಾಗಾಗಿ ಅವನು ನನ್ನ ಹೆಸರಿಗೆ ಆಸ್ತಿ ಬರದೇ ಇದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ದೇವಿ ಹೆಸರಿಗೆ ಬರೆದಿದ್ರೆ ಸಾಕು. ಆಸ್ತಿನ ಉಳಿಸ್ಕೊಳ್ಳೋ ಯಾವ ಅರ್ಹತೆನೂ ಆ ರಾಣನಿಗಿಲ್ಲ. ಇದು ಆ ಜಗದೀಶ್ ಚಂದ್ರನಿಗೂ ಗೊತ್ತು. ಆಸ್ತಿಲಿ ಅರ್ಧ ಪಾಲು ನನ್ನ ಹೆಸರಿಗೋ ಅಥವಾ ನನ್ನ ಮಗಳ ಹೆಸರಿಗೋ, ಇನ್ನರ್ಧ ಆ ಪದ್ಮಜ ಹೆಸರಲ್ಲಿರಲಿ. ಹೇಗಿದ್ದರೂ ಅದನ್ನು ಆಮೇಲೆ ನಾನೇ ಕಿತ್ಕೊತೀನಿ. ನಿನಗೆ ಅರ್ಥ ಆಯ್ತಾ ನಾನು ಹೇಳಿ ಹೇಳಿದೆ ಅಂತ? ನನ್ನ ನಂಬಿಕೆನ ಉಳಿಸ್ಕೊಳ್ಬೇಕು ನೀನು. ನಿನ್ನ ಮೇಲೆ ತುಂಬ ದೊಡ್ಡ ಜವಾಬ್ದಾರಿ ಕೊಡ್ತಾಯಿದ್ದೀನಿ ನಾನು ಅಂತ ಹೇಳಿ ದೇವರಿಗೆ ಬೆದರಿಕೆ ಹಾಕಿ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿ ವಜ್ರೇಶ್ವರಿನ ತೋರಿಸ್ತಾರೆ. ತೇಜ ಬಂದ್ಬಿಟ್ಟು ಅತ್ತಿಗೆ ಎಲ್ರೂ ಒಟ್ಟಿಗೆ ಬರೋಕ್ಕೆ ಹೇಳಿದ್ರಂತೆ, ಏನು ವಿಷಯ? ವಜ್ರೇಶ್ವರಿ ಹೇಳ್ತಾಳೆ, ಇದು ನಿನಗೆ ಬರ್ದಿರೋ ಚೆಕ್ಕು ತೇಜ, ತಗೋ ಅಂತ ಕೊಡ್ತಾಳೆ. ತೇಜ ಕೇಳ್ತಾನೆ, ಇಷ್ಟು ದೊಡ್ಡ ಅಮೌಂಟಾ ಯಾಕತ್ಗೆ? ವಜ್ರೇಶ್ವರಿ ಹೇಳ್ತಾಳೆ, ನಿಧಿ ಬಗ್ಗೆ ನೀನು ಯಾವಾಗಲೂ ಟೆನ್ಷನ್ ಇರೋದನ್ನು ನಾನು ನೋಟಿಸ್ ಮಾಡಿದ್ದೀನಿ. ಅವಳು ಓದ್ಗಾಗಲಿ ಮುಂದಕ್ಕೆ ಅವಳ ಮದುವೆಗಾಗಲಿ ನೀನು ಯಾರ ಮುಂದೆನೂ ಕೈ ಚಾಚಬಾರ್ದು, ಕಾನ್ಫಿಡೆಂಟಾಗಿರ್ಬೇಕಂತಾನೆ ನಿನಗಿದನ್ನು ಕೊಟ್ಟಿದ್ದೀನಿ. ಆರತಿ ಹೋಗಿ ವಜ್ರೇಶ್ವರಿ ಕಾಲಿಗೆ ಬಿಡ್ತಾಳೆ ಅಕ್ಕ ಅಂದ್ಕೊಂಡು. ವಜ್ರೇಶ್ವರಿ ಹೇಳ್ತಾಳೆ, ಏನಿದೆಲ್ಲ, ಎದ್ದೇಳು ಎದ್ದೇಳು ಆರತಿ. ಆರತಿ ಹೇಳ್ತಾಳೆ, ಅಕ್ಕ ಪ್ರತಿ ಸಾರಿ ನೀವು ನಿಧಿನ ಮಗಳು ಅಂತ ಹೇಳ್ದಾಗೆಲ್ಲ ನಾನು ಅದನ್ನು ಬೊಗಳೆ ಅಂತ ಅನ್ಕೊಂತ ಇದ್ದೆ, ಅವಳಿಗೆ ನೀವು ಏನು ಮಾಡಿಟ್ಟಿದ್ದೀರ ಅಂತ ಬೈಕೊಳ್ತಾ ಇದ್ದೆ ಅಕ್ಕ. ಆದರೆ ನೀವು ಇವತ್ತು ಅದನ್ನು ಸುಳ್ಳು ಮಾಡಿಬಿಟ್ರಿ ಅಕ್ಕ. ನಮ್ಮಿಬ್ಬರಿಗೂ ಅವಳ ಬಗ್ಗೆ ಇರೋ ಭಯನ ದೂರ ಮಾಡಿಬಿಟ್ರಿ. ನಿಮಗೆ ಅಂತ ಒಂದು ಗುಡಿ ಕಟ್ಟಿ ನಿಮಗೆ ಪೂಜೆ ಮಾಡಿದ್ರು ಕಡಿಮೆನೇ ಅಕ್ಕ. ಆಗ ವಜ್ರೇಶ್ವರಿ ಹೇಳ್ತಾಳೆ, ಅಮ್ಮ ತಾಯಿ ನೀನು ಏನೇನೋ ಮಾತಾಡ್ತಾ ಇದ್ದೀಯಾ, ಇಷ್ಟೆಲ್ಲ ಹೈ ಎಮೋಷ್ನಲ್ ಆಗಬೇಡ. ಈ ವಜ್ರೇಶ್ವರಿ ಯಾವತ್ತೂ ಬೆಣ್ಣೆ ಮಾತು ಆಡಲ್ಲ. ನಾನು ನಡ್ಕೊಳ್ಳೋ ರೀತಿ ಸ್ವಲ್ಪ ಖಡಕ್ಕಾಗಿರ್ಬೋದು, ಆದರೆ ಅದು ನಿಮ್ಮೆಲ್ಲರ ಒಳ್ಳೇದಕ್ಕೇನೆ. ನಿಮ್ಮನ್ನು ಬಿಟ್ಟರೆ ಬೇರೆ ನನಗೆ ಯಾರಿದ್ದಾರೆ? ನಿಧಿ ದೊಡ್ಡಮ್ಮ ಅಂತ ಬರ್ತಾಳೆ. ಆಗ ವಜ್ರೇಶ್ವರಿ ಹೇಳ್ತಾಳೆ, ನಿಧಿ ನನಗೆ rachana ಹೇಗೋ ಮಗಳೋ ಹಾಗೆ ನೀನು ನನಗೆ ಮಗಳೇ. ನೀವಿಬ್ಬರು ನನ್ನ ಎರಡು ಕಣ್ಣುಗಳು. ತೇಜ ಹೇಳ್ತಾನೆ, ಅತ್ತಿಗೆ ನೀವು ಬದಲಾಗ್ತೀರಾ ಅಂತ ಗೊತ್ತಿತ್ತು, ಆದರೆ ಇಷ್ಟೊಂದು ಬದಲಾಗ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ವಜ್ರೇಶ್ವರಿ ಹೇಳ್ತಾಳೆ, ಇನ್ನೂ ನನ್ನ ಮೇಲೆ ಅನುಮಾನ ಇದೆಯೇನ್ರಪ್ಪ ನನ್ನ ಅಂತ ಕೇಳ್ತಾಳೆ. ಬದುಕು ಬದಲಾಗಕ್ಕೆ ಎಲ್ರಿಗೂ ಒಂದು ಅವಕಾಶ ಕೊಡುತ್ತೆ, ನನಗೂ ಕೊಟ್ಟಿದೆ. ಸರಿ, ನೀವು ನಂಬೋದಿಕ್ಕೆ ನಾನು ಏನು ಮಾಡಬೇಕು ಹೇಳಿ, ನಾನು ಮಾಡ್ತೀನಿ ಅಂತ ವಜ್ರೇಶ್ವರಿ ಹೇಳಿದಾಗ ನಿಧಿ ಹೇಳ್ತಾಳೆ, ನೀವೇನು ಮಾಡಬೇಡಿ. ಜೀವ ಯಾವತ್ತು ನಿಮ್ಮ ಹತ್ರ ಮನಸ್ಸು ಬಿಚ್ಚಿ ಮಾತಾಡಿದ್ರು ನನಗೆ ಅವತ್ತೇ ಕನ್ಫರ್ಮ್ ಆಯಿತು ನೀವು ಹಳೆ ವಜ್ರೇಶ್ವರಿ ಅಲ್ಲ ಅಂತ. ವಜ್ರೇಶ್ವರಿ ಹೇಳ್ತಾಳೆ, ನಿನಗೆ ಅನ್ಸ್ಬೋದು, ಆದರೆ ನನ್ನ ಮಗಳು rachana. ಆಗ ನಿಧಿ ಹೇಳ್ತಾಳೆ, ಇವತ್ತಲ್ಲ ನಾಳೆ ಅವಳಿಗೂ ರಿಯಲೈಸ್ ಆಗುತ್ತೆ ದೊಡಮ್ಮ, ನೀವು ಮುಂಚಿನ ಥರ ಖುಷಿಯಾಗಿರ್ತೀರಾ. ಹಾಗೇ ಆಗಲಿ, ನಿನ್ನ ಬಾಯಿಗೆ ಸಕ್ಕರೆ ಹಾಕ್ತೀನಿ ಅಂತ ವಜ್ರೇಶ್ವರಿ ಹೇಳ್ತಾಳೆ. ಇಲ್ಲಿ ಭರಣಿ ಸರ್ ಕೇಳ್ತಾರೆ, ಮನೆಯವರೆಲ್ಲರೂ ಬಂದಿದ್ದೀರಾ, ಇನ್ನೂ ಯಾರಾದರೂ ಬಾಕಿ ಇದ್ದಾರಾ? ಕನಕಾಂಬರಿ ಹೇಳ್ತಾಳೆ, ಎಲ್ಲರೂ ಬಂದಿದ್ದಾರೆ ಭರಣಿಯವರೇ, ಟೈಮ್ ವೇಸ್ಟ್ ಮಾಡದೆ ಬಂದಿರೋ ಟೈಮ್ನ ಮುಗಿಸಿ. ರಾಣ ಕೇಳ್ತಾನೆ, ಇನ್ಯಾವುದು ಲವ್ ಲೆಟರ್ ಇಲ್ಲ ತಾನೇ ನಮ್ಮಪ್ಪ ಬರ್ದಿರೋದು? ಇಲ್ಲ ಅಂತ ಭರಣಿ ಸರ್ ಹೇಳ್ತಾರೆ. ಆಗ ರಾಣ ಹೇಳ್ತಾನೆ, thank god ಅಂತ. ಆಗ ಭರಣಿ ಸರ್ ಹೇಳ್ತಾರೆ, ನೀವು ಸಂಜೀವನ ಮನೆಗೆ ಕರ್ಸ್ಕೊಂಡಿದ್ದಕ್ಕೆ ಹಾಗೆ ಜಗದೀಶ್ ಚಂದ್ರನ ಕಾರ್ಯನ ಒಳ್ಳೆ ರೀತಿಲಿ ನಡ್ಸ್ಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ಅಭಿನಂದನೆಗಳು. ಕಪಿಲ್ ಹೇಳ್ತಾನೆ, ಅಷ್ಟೇನಾ, ಪೇಟ ತುರಾಯಿ ಎಲ್ಲ ಹಾಕಿ ಸನ್ಮಾನ ಮಾಡಲ್ವಾ? ಭರಣ ಅವರು ಹೇಳ್ತಾರೆ, ಅದಕ್ಕೇನಂತೆ ಹೋಗಿ ತಗೊಂಬರ್ಲಾ? ಭಾಮಿನಿ ಹೇಳ್ತಾಳೆ, ಲಾಯರ್ ಸಾಹೇಬ್ರೆ ಅದನ್ನ ಬಿಡಿ, ನೀವು ಬಂದಿರೋ ವಿಷಯದ ಬಗ್ಗೆ ಗಮನ ಕೊಡಿ. ಭರಣ ಅವರು ಹೇಳ್ತಾರೆ, ಕೊನೆಗೂ ನೀವೆಲ್ಲ ಕಾಯ್ತಾ ಇದ್ದ ಆ ಮಹಾಗಳಿಗೆ ಬಂದೇ ಬಿಡ್ತು. ಇದೇ ಜಗದೀಶ ಬರ್ದಿಟ್ಟಿರೋ will, court stamp ಕೂಡ ಆಗಿದೆ ನೋಡಿ. ನೀವೇ ಓಪನ್ ಮಾಡಿಕೊಡ್ತೀರಾ ಅಥವಾ ನಾವೇ ಅಂತ ಹೇಳಿದಾಗ ಕಪಿಲ್ ಹೇಳ್ತಾನೆ, ನಾವೇ ಓಪನ್ ಮಾಡಿಕೊಡ್ತೀವಿ, ಒಂದು ನಿಮಿಷ ಅಂತ ಚಾಕುಯಿಂದ ಓಪನ್ ಮಾಡಿಕೊಡ್ತಾನೆ. ಇಲ್ಲಿ ರಾಣ ಮನಸ್ಸೊಳಗೆ ಮಾತಾಡ್ಕೊತ ಇರ್ತಾನೆ, ಓದಿ ಓದಿ ವಿಲ್ನ ಜೀವನ ಹೆಸ್ರಿಗೋ ಅಥವಾ ಅಮ್ಮನ ಹೆಸ್ರಿಗೋ ಬಂದರೂ ಅದೆಲ್ಲ ನನಗೆ ಸಿಗುತ್ತೆ ಅಂತ ಫ್ಲ್ಯಾಶ್ ಬ್ಯಾಕಿಗೆ ಹೋಗ್ತಾನೆ. ಜೀವ ಕೇಳ್ತಾನೆ, ರಾಣ ನೀನೇನಿಲ್ಲಿ? ರಾಣ ಹೇಳ್ತಾನೆ, ನನಗೆ ಒಂದು ಡೌಟ್ ಇತ್ತು, ಅದನ್ನು ಕ್ಲ್ಯಾರಿಫೈ ಮಾಡ್ಕೋಬೇಕಿತ್ತು. ಏನು ಅಂತ ಜೀವ ಕೇಳಿದಾಗ ರಾಣ ಹೇಳ್ತಾನೆ, ನೀನು ಆಸ್ತಿಗೋಸ್ಕರ ತಾನೇ ಈ ಮನೆಗೆ ಬಂದಿದ್ದು? ಜೀವ ಹೇಳ್ತಾನೆ, ಇಲ್ಲ ಅಂತ ಎಷ್ಟು ಸಾರಿ ಹೇಳ್ಬೇಕು ನಿನಗೆ? ರಾಣ ಹೇಳ್ತಾನೆ, ಓಕೆ, ಇನ್ನು ಸ್ವಲ್ಪ ಹೊತ್ತಿಗೆ ಲಾಯರ್ ಭರಣ ಬಂದು ವಿಲ್ನ ಓದ್ತಾರೆ, ನಿನಗೇನಾದರೂ ಆಸೆಗಳಿದ್ರೆ ಈಗಲೇ ಹೇಳ್ಬಿಡು, ಇಬ್ಬರು ಮಾತಾಡಿಕೊಂಡು ಒಂದು ಡೀಲಿಗೆ ಬಂದ್ಬಿಡೋಣ. ಆಗ ಜೀವ ಹೇಳ್ತಾನೆ, ನಮ್ಮಪ್ಪನ ಆಸ್ತಿಲಿ ಒಂದು ನಯಾ ಪೈಸೆ ಕೂಡ ಬೇಕಾಗಿಲ್ಲ, ಎಲ್ಲ ನೀನೇ ಇಟ್ಕೋ. ರಾಣ ಹೇಳ್ತಾನೆ, are you sure bro?
ಆಗ ಜೀವ ಹೇಳ್ತಾನೆ, ನೀನು ನನ್ನನ್ನು ನಂಬಬೇಕಂದ್ರೆ ನಾನೇನು ಮಾಡಬೇಕಿವಾಗ? ರಾಣ ಹೇಳ್ತಾನೆ, ಈ ಪೇಪರಲ್ಲಿ ಒಂದು ಸಹಿ ಮಾಡು ಅಂತ ಕೇಳಿದಾಗ ಜೀವ ಹೇಳ್ತಾನೆ, ಖಾಲಿ ಬಾಂಡ್ ಪೇಪರ್ ಅಲ್ಲ. ರಾಣ ಹೇಳ್ತಾನೆ, ಹ್ಞೂ ನೀನು ಸಹಿ ಮಾಡು, ನಾನು ನಾನು ಬರ್ಕೋತೀನಿ, ನಿನಗೇಗೋ ಆಸ್ತಿ ಮೇಲೆ ಆಸೆ ಇಲ್ವಲ್ವಾ? ಅಷ್ಟರಲ್ಲಿ rachana ಬರ್ತಾಳೆ. rachana ನೋಡಿದ ಜೀವ, rachana ಸ್ವಲ್ಪ ಪರ್ಸ್ನಲ್ಲಾಗಿ ಮಾತಾಡ್ತಾ ಇದ್ವಿ, if you don't mind coffee ತೊಗೊಂಬರ್ತೀರಾ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾನೆ. ರಾಣ ಜೀವನಿಗೆ ಹೇಳ್ತಾನೆ, ಮೇಡಮ್ನ ಕಂಡ್ರೆ ಬಹಳ ಭಯ ಇದ್ದಂಗಿದೆ, ಸೈನ್ ಮಾಡಪ್ಪ, ತುಂಬ ಟೈಮ್ ಆಗ್ತಾ ಇದೆ, ನಿನಗೇನಾದರೂ ಆಸೆ ಇದ್ದರೆ ಹೇಳಿಬಿಡು, ಮುಚ್ಚಿಟ್ಕೋಬೇಡ. ಆಗ ಜೀವ ಆ ಪೇಪರ್ನ ಕಸ್ಕೊಂಡು ಸಹಿ ಹಾಕ್ತಾನೆ. ಜೀವ ಆ ಪೇಪರಿಗೆ ಸಹಿ ಹಾಕಿ ರಾಣನ ಕೈಗೆ ಕೊಟ್ಟಾಗ ರಾಣ ಹೇಳ್ತಾನೆ, ಇದೇ ಮೊದಲ ಬಾರಿಗೆ ಬ್ರೋ ನಾನು ಕೇಳಿದ್ನ ನೀನು ನನಗೆ ಕೊಟ್ಟಿದ್ದು, ಯಾವಾಗಲೂ ನನ್ನ ಕೈಯಿಂದ ಕಸ್ಕೊತಾ ಇದ್ದೆ, ಇದೇ ಫಸ್ಟ್ ಟೈಮ್ ನನಗೆ ಒಳ್ಳೆ ಹೆಲ್ಪ್ ಆಗಿದೆಯಾ ಅಂತ ಹೇಳ್ತಾನೆ. ಆಗ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬರ್ತಾನೆ ರಾಣ. ಭರಣ ಅವರು ವಿಲ್ನ ಓದ್ತಾ ಇರ್ತಾರೆ, ನಾನು ಜಗದೀಶ್ ಚಂದ್ರ ಸನ್ ಆಫ್ ಕೇಶವಚಂದ್ರ. ಆಗ ಕನಕಾಂಬರಿ ಹೇಳ್ತಾಳೆ, ಭರಣ ಅವರೇ ಮೇನ್ ಮ್ಯಾಟ್ರಿಗೆ ಬನ್ನಿ. ಆಗ ಭರಣ ಅವರು ಹೇಳ್ತಾರೆ, ನಾನು ಕಷ್ಟಪಟ್ಟು ಸಂಪಾದಿಸಿದ ಸ್ವಯಾರ್ಜಿತ ಆಸ್ತಿಯನ್ನು ಕೃಷ್ಣಾಳ ಹೆಸರಿಗೆ ಬರೆದಿದ್ದೇನೆ. ಮನೆಯವರೆಲ್ಲರೂ ಶಾಕಾಗಿ ಎದ್ದು ನಿಂತು ರಾಣ ಕೇಳ್ತಾನೆ, ಏ ಲಾಯರ್, ನೀನು ನಮ್ಮಪ್ಪ ಬರ್ದಿರೋ ವಿಲ್ನ ಓದ್ತಾ ಇದೀಯಾ, ಬೇರೆ ಯಾವುದೋ ವಿಲ್ ಕಾಪಿನ ತೊಗೊಂಬಂದು ಓದ್ತಾ ಇದೀಯಾ? ಕೃಷ್ಣ ಯಾರು? ಕನಕಾಂಬರಿ ಕೇಳ್ತಾಳೆ, ಅದೇ ಅಲ್ವಾ, ಯಾರು ಈ ಕೃಷ್ಣ? ಆಗ ಕಪಿಲ್ ಹೇಳ್ತಾನೆ, ರೀ ನಿಮಗೆ ಕಣ್ಣಿನ ಪವರ್ ಏನಾದರೂ ಕಮ್ಮಿಯಾಗಿದೆಯಾ? ಅದು ಕೃಷ್ಣ ಅಲ್ಲ ರಾಣ ಅಂತ ಇರಬೇಕು, ಸರಿಯಾಗಿ ನೋಡಿ ಹೇಳಿ ಅಂತ ಹೇಳಿದಾಗ ಭರಣ ಸರ್ ಹೇಳ್ತಾರೆ, ನನ್ನ ಕಣ್ಣು ನನ್ನ ಬುದ್ಧಿ ಎರಡೂ ಪವರ್ಫುಲ್ಲಾಗೇ ಇದೆ, ಜಗದೀಶ್ ಚಂದ್ರ ಬರ್ದಿರೋ ವಿಲ್ನೇ ನಾನು ಓದ್ತಾ ಇರೋದು. ರಾಣ ಹೇಳ್ತಾನೆ, ರೀ ಸ್ವಾಮಿ, ನಮಗೆ ಕೃಷ್ಣ ಅಂತ ಯಾರು ಗೊತ್ತಿಲ್ಲ ರೀ, ಆ ಹೆಸರನ್ನ ನಾವು ಕೇಳ್ತಾ ಇರೋದೇ ಫಸ್ಟ್ ಟೈಮ್, ಅದು ಹೇಗ್ರಿ ನಮ್ಮಪ್ಪ ಎಲ್ಲ ಆಸ್ತಿನೂ ಕೃಷ್ಣನ ಹೆಸ್ರಿಗೆ ಬರೆಯೋದಿಕ್ಕೆ ಸಾಧ್ಯ? ಭರಣ ಸರ್ ಹೇಳ್ತಾರೆ, ಇಲ್ಲಿ ನೋಡಿ, ಇವಳೇ ಕೃಷ್ಣ ಅಲಿಯಾಸ್ ಕೃಷ್ಣ ಸಂಜೀವ ರಾಘವಚಂದ್ರ ಅಂತ ಭರಣ ಸರ್ ಹೇಳಿದಾಗ ಎಲ್ಲರೂ ಶಾಕ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. Thank you for.